ನೀವು ಸ್ಮಾರ್ಟ್ ಆಗಿ ಕಾಣಲು ಬಯಸಿದ್ದರೆ ಈ ಐದು ಸಲಹೆಗಳನ್ನು ನಿಮ್ಮಲ್ಲಿ ಅಳವಡಿಸಿಕೊಳ್ಳಿ. ಫಸ್ಟ್ ಒನ್, ನಿಮ್ಮ ಶಬ್ದಕೋಶವನ್ನು ವಿಸ್ತರಿಸಿ. ಸುಧಾರಿತ ಶಬ್ದಕೋಶವನ್ನು ಬಳಸುವುದರಿಂದ ನಿಮಗೆ ಹೆಚ್ಚು ಸ್ಪಷ್ಟ ಮತ್ತು ಜ್ಞಾನವನ್ನು ನೀಡಬಹುದು. ನಿಮ್ಮ ಸಂವಹನ ಕೌಶಲ್ಯಗಳನ್ನು ಹೆಚ್ಚಿಸಲು ನಿಮ್ಮ ದೈನಂದಿನ ಸಂಭಾಷಣೆಗಳು ಮತ್ತು ಬರವಣಿಗೆಯಲ್ಲಿ ಹೊಸ ಪದಗಳನ್ನು ಸೇರಿಸಿ. ಸೆಕೆಂಡ್ ಒನ್, ಆತ್ಮವಿಶ್ವಾಸದಿಂದ ಮತ್ತು ಸ್ಪಷ್ಟವಾಗಿ ಮಾತನಾಡಿ. ಮಾತನಾಡುವಾಗ ನಿಮ್ಮ ಧ್ವನಿ, ವೇಗ, ಉಚ್ಚಾರಣೆಗೆ ಗಮನ ಕೊಡಿ. ನಿಮ್ಮ ವಿತರಣೆಯಲ್ಲಿ ವಿಶ್ವಾಸವಿರಲಿ ಅಥವಾ ಬೇಗನೆ ಮಾತನಾಡುವುದನ್ನು ತಪ್ಪಿಸಿ. ದೃಢ ವಿಶ್ವಾಸದಿಂದ ಮಾತನಾಡಿ ಮತ್ತು ಜನರು ನಿಮ್ಮನ್ನು ಬುದ್ಧಿವಂತರೆಂದು ನೋಡುವ ಸಾಧ್ಯತೆ ಹೆಚ್ಚು. ಥರ್ಡ್ ಒನ್, ಮಾಹಿತಿಯಲ್ಲಿರಿ. ಪ್ರಸ್ತುತ ಘಟನೆಗಳು, ಜಾಗತಿಕ ಸಮಸ್ಯೆಗಳು ಮತ್ತು ಟ್ರೆಂಡಿಂಗ್ ವಿಷಯಗಳ ಕುರಿತು ನವೀಕೃತವಾಗಿರಿ. ಚೆನ್ನಾಗಿ ತಿಳುವಳಿಕೆಯುಳ್ಳವರಾಗುವುದು ನಿಮಗೆ ಅರ್ಥಪೂರ್ಣ ಸಂಭಾಷಣೆಗಳಲ್ಲಿ ತೊಡಗಿಸಿಕೊಳ್ಳಲು ಮತ್ತು ವಿವಿಧ ವಿಷಯಗಳ ಬಗ್ಗೆ ಒಳನೋಟವುಳ್ಳ ದೃಷ್ಟಿಕೋನಗಳನ್ನು ನೀಡಲು ಅನುಮತಿಸುತ್ತದೆ. ಪ್ರತಿಷ್ಠಿತ ಮೂಲಗಳನ್ನು ಓದುವುದು, ವಿವಿಧ ಕ್ಷೇತ್ರಗಳಲ್ಲಿನ ತಜ್ಞರನ್ನು ಅನುಸರಿಸುವುದು ನಿಮಗೆ ಜ್ಞಾನವನ್ನು ಉಳಿಸಲು ಸಹಾಯ ಮಾಡುತ್ತದೆ. ಫೋರ್ತ್ ಒನ್, ಚಿಂತನಶೀಲ ಪ್ರಶ್ನೆಗಳನ್ನು ಕೇಳಿ. ಬುದ್ಧಿವಂತಿಕೆಯನ್ನು ಪ್ರದರ್ಶಿಸಲು ನಿಮ್ಮ ಕುತೂಹಲ ಮತ್ತು ವಿಮರ್ಶಾತ್ಮಕ ಚಿಂತನೆಯ ಕೌಶಲ್ಯಗಳನ್ನು ತೋರಿಸುವ ಒಳನೋಟವುಳ್ಳ ಪ್ರಶ್ನೆಗಳನ್ನು ಕೇಳಿ. ಇತರರ ಅಭಿಪ್ರಾಯಗಳು, ದೃಷ್ಟಿಕೋನಗಳು ಮತ್ತು ಅನುಭವಗಳನ್ನು ಕೇಳುವ ಮೂಲಕ ಅರ್ಥಪೂರ್ಣ ಚರ್ಚೆಗಳಲ್ಲಿ ತೊಡಗಿಸಿಕೊಳ್ಳಿ. ಚಿಂತನಶೀಲ ಪ್ರಶ್ನೆಗಳು ಆಳವಾದ ಸಂಭಾಷಣೆಗಳಿಗೆ ಕಾರಣವಾಗಬಹುದು ಮತ್ತು ನಿಮ್ಮ ಬೌದ್ಧಿಕ ಕುತೂಹಲಗಳನ್ನು ಪ್ರದರ್ಶಿಸಬಹುದು. ಫಿಫ್ತ್ ಒನ್, ಸಕ್ರಿಯ ಆಲಿಸುವಿಕೆಯನ್ನು ಅಭ್ಯಾಸ ಮಾಡಿ. ಸಕ್ರಿಯ ಆಲಿಸುವಿಕೆಯನ್ನು ಅಭ್ಯಾಸ ಮಾಡುವ ಮೂಲಕ ಇತರರು ಏನು ಹೇಳುತ್ತಾರೆ ಎಂಬುದರ ಬಗ್ಗೆ ನಿಜವಾದ ಆಸಕ್ತಿಯನ್ನು ತೋರಿಸಿ. ಸ್ಪೀಕರ್ಗೆ ಗಮನ ಕೊಡಿ, ಕಣ್ಣಿನ ಸಂಪರ್ಕವನ್ನು ಕಾಪಾಡಿಕೊಳ್ಳಿ ಮತ್ತು ಅಡ್ಡಿಪಡಿಸುವುದನ್ನು ತಪ್ಪಿಸಿ. ಅನುಸರಣಾ ಪ್ರಶ್ನೆಗಳನ್ನು ಕೇಳಿ ಮತ್ತು ಗಮನ ಹರಿಸುತ್ತಿರುವಿರಿ ಎಂದು ತೋರಿಸಲು ಚಿಂತನಾಶೀಲ ಪ್ರತಿಕ್ರಿಯೆಗಳನ್ನು ಒದಗಿಸಿ. ಇದು ನಿಮ್ಮ ಗ್ರಹಿಸಿದ ಬುದ್ಧಿವಂತಿಕೆಯನ್ನು ಹೆಚ್ಚಿಸುತ್ತದೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.